ಇನ್ನು ಉಸಿರಾಟದ ಸಮಸ್ಯೆಯಿಂದ ಈಗ ಬಳಲ್ತಿದ್ದಾನೆ ಮತ್ತು ಸ್ಥಿತಿ ಸಂಪೂರ್ಣವಾಗಿ ಗಂಭೀರವಾಗಿದೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಹಾಗಾದರೆ ನಿಜಕ್ಕೂ ಏನಾಗಿದೆ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಉಸಿರಾಟದ ಸಮಸ್ಯೆ ದೊಡ್ಡ ಮಟ್ಟಿಗೆ ಇದಾಗಿದೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಗಿಲ್ಲಿಗೆ ನಾಮಿನೇಷನ್ ಮಾಡಿದ ಸಂದರ್ಭದಲ್ಲಿ ಕಾವ್ಯನ ನೀರೊಳಗೆ ನೂಕ್ಬಿಡ್ತಾರೆ. ಆ ಸಂದರ್ಭದಲ್ಲಿ ಆತ ಉಸಿರುಗಟ್ಟ ರೀತಿಯಲ್ಲಿ ಇದು ಮಾಡ್ತಾನೆ. ಆಗ ಕಾವ್ಯ ಎಲ್ಲ ತಮಾಷೆ ಮಾಡ್ತಿದ್ದಾನೆ, ನಾಟಕ ಆಡ್ತಿದ್ದಾನೆ ಅನ್ಕೊಂತಾಳೆ. ಆಗ ಯಾವಾಗ ಅವನು ಜಾಸ್ತಿ ಜೋರಾಗಿ ಕೂಗಾಡೋಕೆ ಶುರು ಮಾಡಿ ಮೇಲೆ ಬಂದ್ಬಿಟ್ಟು ಹಂಗೆ ಒಂದೇ ಸರಿ ಉಸಿರಾಡೋಕ್ಕೆ ಆಗ್ತಿಲ್ಲ ಅಂತೇಳಿ ಪರದಾಡ್ತಾನೋ, ಆಗ ಕಾವ್ಯಂಗೆ ಜೋರಾಗಿ ಭಯ ಆಗಿ ಡಾಕ್ಟರ್ ಡಾಕ್ಟರ್ ಅಂತೇಳಿ ಬಿಗ್ ಬಾಸ್ ಡಾಕ್ಟರ್ ಕಳಿಸಿ ಅಂತೇಳಿ ಕೂಗಾಡ್ತಾಳೆ. ಆಗ ತಕ್ಷಣ ಬಿಗ್ ಬಾಸ್ ಮನೆಯಿಂದ ಡಾಕ್ಟರ್ಗಳು ಬಂದಂಥವ್ರು ಸದ್ಯ ಈತನಿಗೆ ಕೂಡಲೇ ಆಸ್ಪತ್ರೆ ಶಿಫ್ಟ್ ಮಾಡಬೇಕಾಗಿದೆ, ಈತನಿಗೆ ಉಸಿರಾಟಕ್ಕೆ ಸಮಸ್ಯೆ ಕಾಣ್ತದೆ ಅಂತಲೂ ಕೂಡ ಹೇಳಿದ್ದಾರೆ. ಸದ್ಯ ಈಗ ಈ ಕಾರಣದಿಂದಾಗಿ ಗಿಲ್ಲಿ ನಟನ ಸ್ಥಿತಿ ಸ್ವಲ್ಪ ಗಂಭೀರವಾಗಿದೆ ಅಂತ ಹೇಳಲಾಗ್ತದೆ. ಹೌದು, ಅದ್ಭುತವಾದಂಥ ಆಡ್ತಿರುವಂಥ ಗಿಲ್ಲಿ ಸದ್ಯ ಈ ಬಾರಿ ಅವನೇ ವಿನ್ನರ್ ಆಗ್ತಾನೆ ಅಂತ ಕೂಡ ಎಲ್ಲರೂ ಕೂಡ ಹೇಳ್ತಿದ್ರು. ಸದ್ಯ ಈಗ ಬಂದು ಉಸಿರಾಟದ ಸಮಸ್ಯೆಯಿಂದ ಸ್ಥಿತಿ ಗಂಭೀರವಾಗಿ ಆಸ್ಪತ್ರೆಗೆ ಕೂಡ ಸೇರಿಕೊಂಡಿದ್ದಾನೆ. ಇದರಿಂದ ಮತ್ತಷ್ಟು ಈಗ ಶಾಕ್ ಉಂಟಾಗಿದೆ ಅಂತ ಕೂಡ ಹೇಳ್ಬೋದು. ಸದ್ಯ ಈಗ ಏನಾಗುತ್ತೆ ಎಂಬುದು ಈಗ ಕಾದು ನೋಡಬೇಕಾಗಿದೆ. ಗಿಲ್ಲಿ ನಟ ಆಸ್ಪತ್ರೆಯಿಂದ ವಾಪಸ್ ಬರ್ತಾನಾ ಇಲ್ಲ ಆಸ್ಪತ್ರೆಯಲ್ಲಿ ಇರ್ತಾನ ಎಂಬುದು ಈಗ ಕಾದು ನೋಡಬೇಕಾಗಿದೆ.